ಸ್ನೇಹವೆಂಬುದು ಪ್ರೀತಿಯಿಂದ ತುಂಬಿರುವ ಒಂದು ಮೃದುವಾದ ಸಂಬಂಧ. ಆದರೆ ಮನೆಯ ಸಂಬಂಧಗಳು ಅದಕ್ಕಿಂತಲೂ ಗಾಢವಾದವು. ಸ್ನೇಹದಲ್ಲಿ ಕೆಲವೊಮ್ಮೆ ಅಂತರ ಉಂಟಾಗಬಹುದು, ಬದಲಾವಣೆಗಳು ಸಂಭವಿಸಬಹುದು. ಆದರೆ ಮನೆಯೊಳಗಿನ ಬಾಂಧವ್ಯ, ಅಮ್ಮ, ಅಪ್ಪ, ಅಕ್ಕ, ತಮ್ಮನೊಂದಿಗೆ ಇರುವ ನಂಟು, ಅದು ಹೃದಯದ ಆಳದವರೆಗೆ ತಲುಪುವಷ್ಟು ಬಲವಾದದ್ದು. ಇಲ್ಲಿ ನಾವು ಮಾತಿಲ್ಲದೆ ಪ್ರೀತಿಸ್ತೇವೆ. ಅಮ್ಮ ಕೇಳದೆಯೇ ತಿನ್ನಲು ತಿಂಡಿ ಕೊಡ್ತಾಳೆ, ಅಪ್ಪ ಹೇಳದೆಯೇ ನಮ್ಮ ಹಿಂದೆ ಬಲವಾಗಿ ನಿಂತಿರ್ತಾನೆ. ತಮ್ಮನ ಹಠದಲ್ಲೂ ಅಕ್ಕನ ಕಿರುನಗೆಯಲ್ಲೂ ಒಂದು ಮೃದು ಅರ್ಥ ಅಡಗಿರುತ್ತೆ. ಇವರ ಪ್ರೀತಿ ಮಾತುಗಳಲ್ಲಿ ಇರೋದಿಲ್ಲ, ಆದರೆ ದಿನನಿತ್ಯದ ವರ್ತನೆಗಳಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತೆ. ಮನೆಯೊಳಗಿನ ಈ ಸಂಬಂಧಕ್ಕೆ ಅಳತೆ ಇಲ್ಲ. ಇಲ್ಲಿ ರಾತ್ರಿಯ ಮೌನದಲ್ಲೂ ಪ್ರೀತಿ ಇದೆ, ಬೆಳಗಿನ ಕಾಫಿಯಲ್ಲಿ ಆತ್ಮೀಯತೆ ಇದೆ, ಅಡುಗೆ ಮಾಡುವ ಸಮಯದಲ್ಲೂ ಕಾಳಜಿ ಇದೆ, ಒಟ್ಟಿಗೆ ಕುಳಿತು ಟಿವಿ ನೋಡುವ ಕ್ಷಣಗಳಲ್ಲಿ ನಿಜವಾದ ಒಡನಾಟವಿದೆ. ಇವು ಯಾವುದೋ ಕಾರಣವಿಟ್ಕೊಂಡು ಹುಟ್ಟಿದ ಸಂಬಂಧಗಳಲ್ಲ, ಇವು ನಿಜವಾದ ಹೃದಯದಿಂದ ಬೆಳೆದ ಸಂಬಂಧಗಳು. ಇಲ್ಲಿ ನೀವು ಏನ್ ಬೇಕು ಅಂತ ಕೇಳದೇ ಇದ್ರೂ ಅವರು ನಿಮಗೆ ಬೇಕಾದದ್ದನ್ನ ಹೇಳುವ ಮುಂಚೆಯೇ ತಂದು ಕೊಡ್ತಾರೆ. ನಿಮ್ಮ ಮೌನದಲ್ಲೇ ನಿಮ್ಮ ನೋವನ್ನ ಅರ್ಥ ಮಾಡಿಕೊಳ್ತಾರೆ. ಇವು ಮಾತಿಲ್ಲದ ಭರವಸೆಯ ಸಂಬಂಧಗಳು. ಸ್ನೇಹವನ್ನ ನಾವು ಆರಿಸ್ಕೊಳ್ಬಹುದು, ಆದ್ರೆ ಮನೆಯ ಸಂಬಂಧಗಳು ನಮ್ಮೊಳಗೆ ಬೆಳೆದಿರುವ ಪದರಗಳು. ಕೆಲವೊಮ್ಮೆ ದೂರವಾಗಬಹುದು, ಮಾತನಾಡದ ದಿನಗಳು ಬರಬಹುದು. ಅದೆಷ್ಟೇ ಮನಸ್ತಾಪವಿದ್ದರೂ ಮರಳಿ ಹತ್ತಿರ ಬಂದು ನಿಂತು ಬಿಡ್ತವೆ. ಈ ಸಂಬಂಧದಲ್ಲಿ ಕೆಲವೊಮ್ಮೆ ಜಗಳವಾಗಬಹುದು, ಮನಸ್ಸಿಗೆ ನೋವಾಗಬಹುದು. ಆದರೆ ಇದೆಲ್ಲಕ್ಕಿಂತ ಹೆಚ್ಚಾಗಿ ಒಟ್ಟಿಗೆ ಕಳೆದ ನೆನಪುಗಳು, ಹಂಚಿಕೊಂಡ ಸಂತೋಷದ ಕ್ಷಣಗಳು ಮತ್ತು ಪರಸ್ಪರ ಸಹಿಸಿಕೊಂಡ ನೋವುಗಳು ಈ ಬಾಂಧವ್ಯವನ್ನು ಇನ್ನಷ್ಟು ಬಲಿಷ್ಠವಾಗಿಸ್ತವೆ. ಇದು ಸ್ನೇಹವಲ್ಲ, ಇದು ಮನೆಯ ಅಂತರಂಗ. ಇಲ್ಲಿ ಮಾತು ಕಡಿಮೆ, ಪ್ರೀತಿ ಹೆಚ್ಚು. ಇಲ್ಲಿ ಸಂಬಂಧಕ್ಕೊಂದು ರೂಪವಿಲ್ಲ, ಆದರೆ ಭಾವನೆಗಳು ಆಳವಾಗಿರ್ತವೆ. ಅಳಿಸಲಾಗದ ನಂಟು, ಹೆಸರಿಲ್ಲದ ಪ್ರೀತಿ, ಇದೇ ಮನೆಯೊಳಗಿನ ನಿಜವಾದ ಬಾಂಧವ್ಯ.